ಆ, ಇಲ್ಲಿನ ರೈತರು ನಮಗೆ ಇಲ್ಲಿ ಕೃಷಿ ಇಲಾಖೆ ಇದೆ, ಧರ್ಮಸ್ಥಳ ಆ, ಕ್ಷೇತ್ರ ಧರ್ಮ ಗ- ಗ್ರಾಮಾಭಿವೃದ್ಧಿ ಯೋಜನೆ ಅಡಿ ಇಲ್ಲಿ ನಮಗೆ ಬಾಡಿಗೆಗೆ ಕೊಡ್ತಾರೆ ಎಲ್ಲ ಕೃಷಿಗೆ ಬೇಕಾದಂಥ ಉಪಕರಣಗಳಂತ ಕರ್ಕೊಂಡ್ಬಂದ್ರು. ಬನ್ನಿ ನೋಡೋಣ ಏನೇನು ಉಪಕರಣಗಳಿದೆ ಅಂತ ಹೇಳ್ಬಿಟ್ಟು. ಇಲ್ಲಿ ನೀವು ಬೋರ್ಡನ್ನು ನೋಡ್ಬೋದು, ಕೃಷಿ ಯಂತ್ರಧಾರೆ ಅಂತ. ಇದು ಆ, ರಾಜ್ಯ ಸರ್ಕಾರ ಹಾಗೂ ಕೇಂದ್ರ ಸರ್ಕಾರ ಮತ್ತು ಧರ್ಮಸ್ಥಳ ಈ ಮೂರರ ಸಂಯೋಗದೊಂದಿಗೆ ನಡೆಯುತ್ತೆ. ಇಲ್ಲಿ ರೈತರಿಗೆ ಕೃಷಿಗೆ ಬೇಕಾದಂಥ ಉಪಕರಣಗಳು ಬಾಡಿಗೆಗೆ ದೊರೆಯುತ್ತವೆ ಕಮ್ಮಿ ಬೆಲೆಯಲ್ಲಿ. ಬೇರೆ ಏನು ಹೊರಗಡೆ ಇದೆ ಅದಕ್ಕಿಂತ ಕಮ್ಮಿ ಬೆಲೆಯಲ್ಲಿ ಬಾಡಿಗೆಗೆ ಸಿಗುತ್ತೆ. ಆ, ಅದನ್ನ ರೈತರು ತುಂಬ ಉಪಯೋಗ ಮಾಡ್ಕೊಳ್ತಾರೆ. ಇದು ಹೇಗೆ ವರ್ಕ್ ಆಗುತ್ತೆ, ಎಷ್ಟು ಬಾಡಿಗೆ ಇದೆ, ಬಾಡಿಗೆನ ಯಾರು ನಿರ್ಧಾರ ಮಾಡ್ತಾರೆ ಅಂತ ಇಲ್ಲಿನ ಕೇಂದ್ರ ಅಧಿಕಾರಿ ಅವರು ಇದ್ದಾರೆ, ಅವರನ್ನ ಮಾತಾಡಿಸಿ ತಿಳ್ಕೊಳ್ಳೋಣ ಬನ್ನಿ. ಆ, ಇಲ್ಲಿ ನೋಡ್ಬೋದು ಕೃಷಿ ಯಂತ್ರ ಧಾರೆ ಅಂತ ಹೇಳ್ಬಿಟ್ಟು ಆ, ಈ ಕೆಳಗಡೆ ನಮ್ಮ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಇದರಡಿಯಲ್ಲಿ ಆ, ಇಲ್ಲಿ ಈ- ಈ ಆಫೀಸು ಇದೆ. ಇಲ್ಲಿನ ಅಧಿಕಾರಿಯವರು ಇದ್ದಾರೆ, ಅವ್ರನ್ನ ಮಾತಾಡ್ಸೋಣ ಬನ್ನಿ. ಈ ಹೊನ್ನುಡಿಕೆ ಗ್ರಾಮದಲ್ಲಿ ಇರೋ ಈ ಆಫೀಸ್ಗೆ ಡೀಟೇಲ್ಸ್ನ ತಿಳ್ಕೊಳ್ಳೋಣ ಬನ್ನಿ. ನಾವು ಪ್ರಾರಂಭದಲ್ಲಿ ನೋಡಿದಾಗ ಡಾಕ್ಟರ್ ವೀರೇಂದ್ರ ಹೆಗ್ಗಡೆ ಅವರ ಒಂದು ಫೋಟೋ ಸಿಗುತ್ತೆ. ಮತ್ತೆ ಪಕ್ಕದಲ್ಲೇ ಯಾವ್ಯಾವುದಕ್ಕೆ ಎಷ್ಟೆಷ್ಟು ಬಾಡಿಗೆ ಇದೆ, ಟ್ರ್ಯಾಕ್ಟ್ರಿಗೆ ಎಷ್ಟಿದೆ ಒಂದು ದಿನಕ್ಕೆ ಅಥವಾ ಒಂದು ಅವರ್ಗೆ, ಮತ್ತೆ ಬೇರೆ ಬೇರೆ ಯಂತ್ರಗಳಿಗೆ ಏನೇನು ಬಾಡಿಗೆ ಇದೆ ಅಂತ ನೀವು ನೋಡ್ಬೋದು. ಮತ್ತೆ ಇದ್ರ ಹಿಂದೆ ವೀರೇಂದ್ರ ಹೆಗ್ಡೆ ಅವರೇ ಬಂದು ಉದ್ಘಾಟನೆ ಮಾಡಿದ್ದಾರೆ ಈ ಆಫೀಸ್ನ. ಅದರ ಫೋಟೋಗಳನ್ನು ನಾವು ಇಲ್ಲಿ ಕಾಣ್ಬೋದು. ಅಂದ್ರೆ ನಾವು ಇಲ್ಲೇ ಹೋದ್ರೂ ಕೂಡ ಸ್ವತಃ ವೀರೇಂದ್ರ ಹೆಗ್ಡೆ ಅವರೇ ಬಂದು ಉದ್ಘಾಟನೆ ಮಾಡಿ ಮತ್ತೆ ಮುಂದೆ ನಿಂತು ಮಾಡಿರುವಂಥ ಕೆಲಸಗಳನ್ನ ನೋಡ್ಬೋದು. ಮತ್ತೆ ಈ ಕಡೆ ಆ, ಶ್ರೀ ಮಂಜುನಾಥನ ದರ್ಶನ ಮಾಡ್ಕೋಬಹುದು, ಫೋಟೋ ಇಟ್ಟಿದ್ದಾರೆ ಪೂಜೆಗೆ ಅಂತ ಹೇಳಿ. ಆ, ಹಾಗೇನೆ ಇಲ್ಲಿ ಧರ್ಮಸ್ಥಳದಿಂದ ಬರುವಂಥ ಮ್ಯಾಗಝಿನ್ಗಳು ಏನೇನು ಕೆಲಸ ನಡೀತಾ ಇದೆ ಅದು ಈ ಊರವ್ರಿಗೆ ಮತ್ತೆ ಇಲ್ಲಿಯ ಆ, ಗ್ರಾಮಸ್ಥರಿಗೆ ಸಿಗುಲಿ ಅಂತ ಒಂದು ಅವಕಾಶಕ್ಕೆ ಒಂದು ಎಲ್ಲಾ ಮ್ಯಾಗಝಿನ್ಗಳು ಇಲ್ಲಿ ಕಾಣಸಿಗ್ತವೆ. ಇಲ್ಲಿನ ರೈತರಿದ್ದಾರೆ, ಬನ್ನಿ ಅವ್ರು ಮಾತಾಡ್ಸೋಣ. ಸರ್, ನಿಮ್ಮ ಹೆಸರು?
ಶಿವಕುಮಾರ್ ಅಂತ.
ಓಕೆ, ಇಲ್ಲಿಗೆ ಬಾಡಿಗೆ ತಗೊಳ್ಳೋದು ಧರ್ಮಸ್ಥಳದಿಂದೆಲ್ಲ ಮಾಡ್ತಾ ಇರ್ತಿರಲ್ಲ?
ಮಾಡ್ತಿರ್ತೀವಿ ಸರ್.
ಹಾ.
ಕಮ್ಮಿ ರೇಟ್ನಲ್ಲಿ ಓಡಿಸ್ತಾರೆ. ನಮಗೆ ಇನ್ನೊಂದು ವಾರ ಬಿಟ್ಟು ದುಡ್ಡು ಕೊಡ್ಬೋದು. ಯಾರು ಕೊಡ್ತಾರೆ? ಪ್ರೈವೇಟ್ನವ್ರು ಹೋದರೆ ಸಿಕ್ಕಾಪಟ್ಟೆ ದ ಜಾಸ್ತಿ ಕೇಳ್ತಾರೆ. ಇಲ್ಲೆಲ್ಲ ಕಮ್ಮಿ ಆಗುತ್ತೆ, ಭಾಳ ಅನುಕೂಲ ಆಗುತ್ತದೆ. ಸರ್ಕಾರನೂ ಮಾಡಲ್ಲ ಇಂಥ ಕೆಲಸನ. ಧರ್ಮಸ್ಥಳದವ್ರು ಮಾಡೋದು ದೇವ್ರಿಗೆ ಕೈ ಮುಗಿಬೇಕು. ವೀರೇಂದ್ರ ಹೆಗ್ಡೆನೇ ಮಂಜುನಾಥ ಸ್ವಾಮಿ ಅಂತ ಹೇಳಬೇಕು. ಇವರು ಮಾಡಬಾರ್ದು ಮಾಡ್ತಾರೆ ಕಾಂಗ್ರೆಸ್ ಸರ್ಕಾರ.
ಆ, ಇಲ್ಲಿರೋ ಗ್ರಾಮಸ್ಥರು ನಂಬಿಕೆ ಇಟ್ಟಿರುವಂತದ್ದು ವೀರೇಂದ್ರ ಹೆಗ್ಡೆ ಅವ್ರ ಮೇಲೆ. ನೀವೇನ್ ಕೇಳ್ತಾ ಇದ್ದೀರಿ? ಇದು ಇಲ್ಲಿ ಎಲ್ಲಾ ಪೀಠೋಪಕರಣಗಳು ನಿಮಗೆ ಸಿಗ್ತವ ಸರ್?
ಸಿಗುತ್ತೆ ಈ ರೈತರಿಗೆ ಏನು ಬೇಕೋ ಎಲ್ಲ ಸಿಗುತ್ತವೆ.
ಇಲ್ಲಿನ ಅಧಿಕಾರಿಗಳು ನಿಮ್ಮ ಹತ್ರ ಕ್ಲೀನ್ ಆಗಿ ವ್ಯವಹಾರ ಮಾಡ್ತಾ ಮಾಡ್ತಾರ, ಚೆನ್ನಾಗಿ ಸ್ಪಂದಿಸ್ತಾರ?
ಒಳ್ಳೆ ವ್ಯವಸ್ಥೆ ಮಾಡ್ತಾರೆ ಸರ್, ಮಾಡ್ತಾರೆ ಸರ್, ಸ್ಪಂದಿಸ್ತಾರೆ. ಯಾವಾಗ ನಾವು ಫೋನ್ ಮಾಡಿದರೆ ಅವ್ರಿಗೆ ಕಳಿಸ್ತಾರೆ ಗಾಡಿನ. ನಾವು ಉಳಿಸಿ ಎಲ್ಲ ಆಮೇಲೆ ಒಂದು ಎರಡು ಮೂರು ದಿನ ಬಿಟ್ಟು ದುಡ್ಡು ಕಳಿಸ್ತೀವಿ.
ಧನ್ಯವಾದ. ಆ, ಬನ್ನಿ ಇಲ್ಲಿನ ಅಧಿಕಾರಿಗಳು ಅಂದ್ರೆ ಆಫೀಸ್ ಸ್ಟಾಫ್ ಇದ್ದಾರೆ, ಅವರನ್ನ ಕೇಳೋಣ. ಸರ್ ನಮಸ್ತೆ.
ನಮಸ್ತೆ ಸರ್.
ಆ, ನಿಮ್ಮ ಹೆಸರು?
ಕಿರಣ್ ಅಂತ.
ಕಿರಣ್ ಅಂತ. ಎಷ್ಟು ವರ್ಷದಿಂದ ಇಲ್ಲಿ ಕೆಲಸ ಮಾಡ್ತಾ ಇದ್ದೀರಾ ಸರ್?
ನಾನು ನಾಲ್ಕು ವರ್ಷ. ಓಪನ್ ಆಗಿ ಎರಡು ಸಾವಿರದ ಹದಿನಾಲ್ಕರಲ್ಲಿ ಓಪನ್ ಆಗಿದ್ದು, ಒಂದು ಹನ್ನೊಂದು ವರ್ಷ ಆಯಿತು.
ಓಕೆ, ಹನ್ನೊಂದು.
ಇಲ್ಲಿವರೆಗೂ ಹನ್ನೊಂದು ವರ್ಷದಿಂದನೂ ಧರ್ಮಸ್ಥಳನೇ ಸಂಸ್ಥೆನೇ ನಡ್ಸ್ಕೊಂಬರ್ತಾ ಇರೋದು. ಗೌರ್ಮೆಂಟ್ ಬಂದು ಎಲ್ಲ ಥರದ ಮಿಷಿನರಿ ಪರ್ಚೇಸ್ಗೆ ನಮಗೇನು ಈ ಭಾಗದಲ್ಲಿ ರೈತರುಗಳು ಮಿಷಿನರಿಗಳ್ನ ಕೃಷಿ ಮಾಡ್ತಾರೆ, ಬೇಕಾದಂಥ ಒಂದು ಮಿಷಿನ್ ಲಿಸ್ಟ್ ನಾವು ಮಾಡಿಕೊಂಡು ಇಂತಿಂಥ ಮಿಷಿನ್ ಬೇಕು ಅಂತ ನಾವೊಂದು ಇಂಡೆಂಟ್.
ಅಂದ್ರೆ ಇಲ್ಲಿ ಮೇನ್ ಮಿಷಿನರೀಸ್ ಏನೇನು ಮುಖ್ಯವಾಗಿ?
ಕೊಡ್ತೀವಿ. ರೋಟಾವೇಟರ್, ಟ್ರ್ಯಾಕ್ಟರಿಗೆ ಬರುವಂಥ ಒಂದು ಕಲ್ಟಿವೇಷನ್ನು, ರೋಟೋವೇಷನ್ನು, ರೋಟೋವೇಟರು ಮತ್ತು ಇನ್ನು ಮಿಷಿನರಿಗಳು, ರಾಗಿ ಕಟಾವಿಂದ ಹಿಡ್ದಿರೋದು, ರಾಗಿ ಕ್ರಾಪ್ ಮಾಡೋದು, ರಾಗಿ ಹುಲ್ಲು ಹೊಡೆಯೋದು ಮಿಷಿನ್ನು, ಮತ್ತು ಡಿಗ್ಗರ್ ಗುಂಡಿಗಳು ಕೊರೆಯೋದು, ಅಡಿಕೆ ಗಿಡ ಸಸಿ ನೆಡೋದಕ್ಕೆಲ್ಲ ಗುಂಡಿ ಕೊರೆಯೋದು, ಆ ಥರದ್ದೆಲ್ಲ ಇದ್ದಾವೆ.
ಹಾ,
ಎಲ್ಲ ಥರದ್ದು ಇದ್ದಾವೆ. ಒಬ್ಬ ರೈತಂಗೆ ಏನು ಬೇಕು ಒಂದು ಕೃಷಿ ಮಾಡೋದಕ್ಕೆ ಅವ್ರಿಗೆ ಎಲ್ಲ ಥರದ್ದು ಇದೆ. ಚಿಕ್ಕ ಟ್ಯಾಕ್ಟ್ರಿಂದ ಹಿಡಿದು ದೊಡ್ಡ ಟ್ಯಾಕ್ಟ್ರಿವರೆಗೂ ಇದ್ದಾವೆ ಎಲ್ಲ ಥರದ.
ಇದರ ಬಾಡಿಗೆಗಳನ್ನ ಹೇಗೆ ನೀವು ಡಿಸೈಡ್ ಮಾಡ್ತೀರಾ? ಯಾರು ಡಿಸೈಡ್ ಮಾಡ್ತಾರೆ ಅಂದ್ರೆ ಎಷ್ಟು ಹೇಗೆ ಅಂತ?
ಬಾಡಿಗೆ ಬಂದು ರೈತರು ಕೂಡ ಇರ್ತಾರೆ. ಒಂದು ತುಮಕೂರಿನಲ್ಲಿ ಜಂಟಿ ಕೃಷಿ ನಿರ್ದೇಶಕರು ಅಂತ ಒಂದು ಆಫೀಸ್ ಇದೆ ಗೌರ್ಮೆಂಟ್ದೆ. ಅಲ್ಲಿಗೆ ನಮ್ಮ ಸ್ಥಳೀಯ ರೈತರು ಮತ್ತು ನಮ್ಮ ಸಂಸ್ಥೆಯ ಅಧಿಕಾರಿಗಳು ಮತ್ತು ಅಲ್ಲಿ ಗೌರ್ಮೆಂಟ್ ಅಧಿಕಾರಿಗಳು ಇವರೆಲ್ಲ ಸೇರಿಕೊಂಡು ಒಂದು ಮೀಟಿಂಗ್ ಅಂತ ಮಾಡ್ತಾರೆ. ಆ ಮೀಟಿಂಗಲ್ಲಿ ತೀರ್ಮಾನ ಆಗುವಂಥ ಬಾಡಿಗೆ. ಆ ಮೀಟಿಂಗಲ್ಲಿ ಹೊರಗಡೆ ಏನು ಲೋಕಲ್ ಇರ್ತಾರಲ್ಲ ಟ್ಯಾಕ್ಟ್ರ್ ಮಡಗಿರೋಂಥವ್ರು, ಅವ್ರದ್ದು ಬಾಡಿಗೆ ಒಂದು ಲಿಸ್ಟು ತಗೊಂಡು ಆ ಬಾಡಿಗೆಗೂ ನಮಗೂ ಒಂದು ನೂರಿಂದ ಇನ್ನೂರು ರೂಪಾಯಿ ಕಡಿಮೆ ಇದರಲ್ಲಿ ಬಾಡಿಗೆ ತೀರ್ಮಾನ ಆಗುತ್ತೆ. ಇದು ನಮ್ಮ ಸಂಸ್ಥೆ ತೀರ್ಮಾನ ಮಾಡೋದಾಗಲಿ ಅಥವಾ ನಾವು ತೀರ್ಮಾನ ಮಾಡೋದಾಗಲಿ ಯಾವುದೂ ಇಲ್ಲ. ಪ್ರತಿಯೊಂದು ಅಲ್ಲಿಂದನೇ ತೀರ್ಮಾನ ಆಗುತ್ತೆ. ಮತ್ತು ಮಿಷಿನರಿ ಪರ್ಚೇಸ್ಗೂ ಅಷ್ಟೇ, ಸ್ಟೇಟ್ ಬಂದು ಟ್ವೆಂಟಿ ಫೈವ್ ಪರ್ಸೆಂಟು, ಸೆಂಟ್ರಲ್ ಬಂದು ಟ್ವೆಂಟಿ ಫೈವ್ ಪರ್ಸೆಂಟ್, ಒಟ್ಟು ಗೌರ್ಮೆಂಟಿಂದ ಫಿಫ್ಟಿ ಪರ್ಸೆಂಟ್ ಅನುದಾನ, ಇನ್ನು ಫಿಫ್ಟಿ ಪರ್ಸೆಂಟ್ ಸಂಸ್ಥೆ ಹಾಕುತ್ತೆ. ಮತ್ತು ರಿಪೇರಿ ಆಗಿರ್ಬೋದು, ಡೀಸೆಲ್ ಆಗಿರ್ಬೋದು, ಡ್ರೈವರ್ ಸ್ಯಾಲ್ರಿ ಆಗಿರ್ಬೋದು, ನಮ್ಮ ಆಫೀಸು ಕೆಲಸ ಮಾಡೋಂಥ ಸಿಬ್ಬಂದಿಗಳ ಸ್ಯಾಲ್ರಿ ಆಗಿರ್ಬೋದು, ಇನ್ನೆಲ್ಲೇ ಆಫೀಸ್ ಬಾಡಿಗೆ ಆಗಿರ್ಬೋದು, ನೀರಿನ ಬಿಲ್ಲು, ಕರೆಂಟ್ ಬಿಲ್, ಪ್ರತಿಯೊಂದು ಖರ್ಚು ಸಂಸ್ಥೆದೆ.
ಸಂಸ್ಥೆ.
ಗೌರ್ಮೆಂಟ್ ಏನು ಇದಕ್ಕೆ ಲಾಭ ಬರಲಿ ನಷ್ಟ ಬರಲಿ ಅವ್ರದ್ದೇನು ಪಾತ್ರ.
ಓಕೆ, ನೀವು ಇಲ್ಲಿಂದ ಎಲ್ಲಿಗೆ ರಿಪೋರ್ಟ್ ಮಾಡ್ತೀರಾ? ಹಾ, ಅಂದ್ರೆ ಇಲ್ಲಿಂದ Direct head ಆಫೀಸು.
Direct head office. ಹಾಂ, ಅಂದರೆ ನಮ್ಮ ಸಾಫ್ಟ್ವೇರ್ ಬಂದು ಆ ರೀತಿ ಇದೆ.
ಹಾ,
ನಾವೇನೇ ಒಂದು ಪ್ರತಿಯೊಂದು ಒಬ್ಬ ರೈತಂಗೆ ಗಾಡಿ ಹೋಗಿ ಬಂದು ಎಷ್ಟು ಅವರ್ ಆಯಿತು, ಎಷ್ಟು ಏನು ಎತ್ತ ಅದೆಲ್ಲ ಡೀಟೇಲ್ಸ್ ಹಾಕ್ತಿದ್ದಂಗೆ ಅದೆಲ್ಲ ಅಲ್ಲಿಂದಲೇ ನೋಡ್ಬೋದು.
ಹ್ಮ್
ಮತ್ತು ನಮಗೆ ಇಲ್ಲಿ ತುಮಕೂರಿಂದ ನಮ್ಮನ್ನು ನಾವು ಇರೋ ಹೊನ್ನುಡಿಕೆ ಗ್ರಾಮ ಆಗಿರೋದ್ರಿಂದ ಇದು ತುಮಕೂರು ಜಿಲ್ಲೆಗೆ ಸೇರುತ್ತೆ.
ಹ್ಮ್ ಹೌದು,
ಅಲ್ಲಿಗೆ ನಮ್ಮ ಒಂದು ಆಫೀಸ್ ಇದೆ. ಅಲ್ಲಿಂದ ಮೈಸೂರು ಅಂತ ಒಂದು ಝೋನಲ್ ಆಫೀಸ್ ಬರುತ್ತೆ. ಅಲ್ಲಿಂದ ಇನ್ನೊಂದು ಆಫೀಸು ಹೆಡ್ ಆಫೀಸೇ.
ಹೆಡ್ ಆಫೀಸ್. ಓಕೆ, ಇಲ್ಲಿನ ರೈತರು ನಿಮಗೆ ಹೇಗೆ ಸಹಕರಿಸ್ತಾರೆ?
ಆ ಥರ ಲಿಂಕೇಜು
ಲೈಕ್ ಬಾಡಿಗೆ ಕೊಡೋದಾಗಿರ್ಬೋದು, ನಿಮ್ಮ ಜೊತೆ ವ್ಯವಹಾರ ಆಗಿರ್ಬೋದು, ಹೇಗೆ ಇಟ್ಕೊಂಡಿದ್ದಾರೆ?
ಎಲ್ಲ ಉತ್ತಮ ಚೆನ್ನಾಗಿ ಮಾಡ್ತಾರೆ ಎಲ್ಲರೂ.
ಚೆನ್ನಾಗಿ ಮಾಡ್ತಾರೆ.
ಎಲ್ಲ ಆಲ್ಮೋಸ್ಟ್ ಬರ್ತಾರೆ ರೈತರುಗಳು ಕೂಡ.
ಹಾ
ಕಡಿಮೆ ಬಾಡಿಗೆ ಆಗಿರೋದ್ರಿಂದ ನಮಗೂ ಸ್ವಲ್ಪ ಎಲ್ಲ ಒಂದೇ ಸರಿ ಬಂದರೆ ಸ್ವಲ್ಪ ಸಹ ಕಷ್ಟ ಆಗುತ್ತೆ.
ಹಾ,
ಬಟ್ ಆದರೂ ಒಂದು ಮ್ಯಾನೇಜ್ ಮಾಡಿಕೊಂಡು ಒಂದು ಎಲ್ಲ ಚೆನ್ನಾಗಿ ಸಹಕರಿಸ್ಕೊಂಡು ಹೋಗ್ತಾರೆ ಅವರು ಕೂಡ.
ಸಹಕರಿಸ್ಕೊಂಡು ಹೋಗ್ತಾರೆ. ಬನ್ನಿ ಸರ್, ನೋಡ್ಬೋದು ಯಾವ್ದಾವ್ದು ವೆಹಿಕಲ್ಗಳಿದೆ ಇಲ್ಲಿ.
ಅಂದರೆ ಈಗ ಸ್ವಲ್ಪ ಗಾಡಿಗಳೆಲ್ಲ ಹೋಗಿದ್ದಾವೆ ಬೆಳೆ ಬೆಳಗಿನ ಕೆಲಸಕ್ಕೆ.
ಓಕೆ, ಪ್ರತಿದಿನ ಇದೊಂಥರ ಸೀಸನ್ ಆಗಿದೆ ಅಲ್ಲ?
ಹಾಂ, ಸೀಸನ್ನು
ಸೀಸನ್ ಆಗಿರೋದ್ರಿಂದ ಇಲ್ಲಿ ಒಂದು ಟ್ರ್ಯಾಕ್ಟರ್ನ ನೀವು ನೋಡ್ಬೋದು. ಎಷ್ಟು ಟ್ರ್ಯಾಕ್ಟರ್ ಇದೆ ಸರ್ ಇಲ್ಲಿ ಟೋಟಲ್ ಆಗಿ?
ಒಟ್ಟು ಎಲ್ಲ ಸ್ಕ್ರ್ಯಾಪು ಮತ್ತು ಚೆನ್ನಾಗಿರೋ ಎಲ್ಲ ಸೇರಿ ಹದಿನೆಂಟು ಟ್ರ್ಯಾಕ್ಟ್ರ್ ಇದ್ದಾವೆ.
ಹದಿನೆಂಟು ಟ್ರ್ಯಾಕ್ಟರ್ಗಳಿದ್ದಾವೆ.
ಅದರಲ್ಲಿ ಈಗ ಕೆಲ್ಸಕ್ಕೆ ಹೋಗಿರೋಂಥವು ನಾಲ್ಕು ಟ್ರ್ಯಾಕ್ಟ್ರ್ ಹೋಗಿದ್ದಾವೆ ಆಲ್ರೆಡಿ.
ಓಕೆ
ಮತ್ತು ಇದು ಮೂವತ್ತಾರು ರೋಟೋವೇಟ್ರದ್ದು ಟ್ರ್ಯಾಕ್ಟರು, ಅಂದರೆ ರೋಟೋವೇಟ್ರ್ ಮೂವತ್ತಾರು ಬ್ಲೇಡಿಗೆ.
ಓಕೆ, ಹಾಂ ಹಾಂ,
ಮತ್ತು ಇದು ಮೂವತ್ತೈದು ಎಚ್ ಪಿ ಟ್ರ್ಯಾಕ್ಟರು, ಹಳೆ ಗಾಡಿ, ಇಷ್ಟು ಸಂಸ್ಥೆ ಓಪನ್ ಆದಾಗ ಕೊಟ್ಟಂಥ ಗಾಡಿ ಇದು.
ಓಕೆ, ಗಾಡಿದು. ಹಾಂ ಹಾಂ
ಅವಾಗ ಚೆನ್ನಾಗೈತೆ, ಈಗ ಸ್ವಲ್ಪ ಎಲ್ಲ ಗಾಡಿಗಳು ಹಳೇದಾಗಿದ್ದಾವೆ.
ಹಾಂ, ಓಕೆ.
ಮತ್ತು ಹೊಸ ಗಾಡಿಗಳೆಲ್ಲ ಹೋಗಿದೆ ಕೆಲ್ಸಕ್ಕೆ ಆಲ್ರೆಡಿ.
ಕೆಲಸಕ್ಕೆ ಎಷ್ಟು ಜನ ಡ್ರೈವರ್ಗಳಿದ್ದಾರೆ ಇಲ್ಲಿ ನಿಮಗೆ?
ಇದು ಡ್ರೈವರು ನಮಗೆ ಈ ಭಾಗದಲ್ಲಿ ಸದ್ಯಕ್ಕೆ ಆರು ಜನ ಡ್ರೈವರ್ ಇದ್ದಾರೆ.
ಹಾಂ,
ಮತ್ತು ನಾವು ಈ ಒಂದು ಟ್ರ್ಯಾಕ್ಟರ್ಗಳ್ನ ಬೇರೆ ಈಗ ಒಂದು ಹದಿನೈದು ಕಿಲೋಮೀಟ್ರ್ ದೂರ ಅಲ್ಲೂ ಕೂಡ ಒಂದೊಂದು ಗಾಡಿ ಕೊಡ್ತೀವಿ.
ಹ್ಞೂ, ಓಕೆ,
ಅಂದರೆ ಅಲ್ಲಿ ಒಬ್ಬ ಡ್ರೈವರು ಅದೇ ಊರಿನವ್ರನ್ನ ಹುಡುಕ್ಬಿಟ್ಟು ಅವ್ರಿಗೆ ಒಂದು ಥರ ಮೂರು ಒಂದು ಟ್ರ್ಯಾಕ್ಟ್ರಿಗೆ ಏನೇನು ಸಂಬಂಧಪಡುತ್ತೆ ಇಂಪ್ಲಿಮೆಂಟ್ಸು, ಒಂದು ರೋಟೋವೇಟ್ರು, ಒಂದು ಐದು ನೇಗ್ಲು, ಒಂದು ಒಂಬತ್ತು ನೇಗ್ಲು ಅಲ್ಲೇ ಕೊಟ್ಟು ಅಲ್ಲಿಂದ ರೈತರು ಕೂಡ ಕೆಲಸ ಆಗೋ ಥರ ಅಲ್ಲಿಂದ ಅವ್ರಿಗೆ ಅಲ್ಲಿಂದ ಇಲ್ಲಿಗೆ ಬಂದು ಕರ್ಕೊಂಡೋಗೋದು ದೂರ ಆಗುತ್ತಲ್ಲ, ಆ ಒಂದು ರೀತಿಯಲ್ಲಿ ಅಲ್ಲೇ ಒಂದು ಗಾಡಿ ಕೊಟ್ಟು ಅಲ್ಲೂ ಕೂಡ ಕೆಲಸ ಆಗೋ ಥರ ಒಂದು ಬಿಡ್ತೀವಿ ಡ್ರೈವರ್ಗಳು.
ಹ್ಞೂ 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 ದೂರ ಆಗುತ್ತೆ, ಹೌದು.
ಮತ್ತು ಡೀಟೇಲ್ಸ್ ಎಲ್ಲ ಅಲ್ಲೇ ಡ್ರೈವರೇ ಕೊಡ್ತಾರೆ. ಅಮೌಂಟ್ ಕೂಡ ಎಲ್ಲ ನಾವೇ ಹೋಗ್ತೀವಿ, ವಾರದಲ್ಲಿ ಎರಡು ಸತಿ ಹೋಗಿ ಕಲೆಕ್ಟ್ ಮಾಡಿಕೊಂಡು ಅವ್ರದ್ದೆಲ್ಲ ಬಿಲ್ಗಳೆಲ್ಲ ಕೊಟ್ಕೊಂಡು ಬರ್ತೀವಿ.
ಅಂದ್ರೆ ಎಷ್ಟು ದೂರದವರೆಗೂ ನಾವು ಇಲ್ಲಿಂದ ಸರ್ವಿಸ್ ಕೊಡ್ತಾ ಇದ್ದೀರಾ ಈಗ ನೀವು?
ಅಂದರೆ ನಮಗೇನಂದರೆ ಹೋಬ್ಳಿಗೆ ಒಂದೊಂದು ಆಫೀಸ್ ಓಪನ್ ಮಾಡಿರೋದ್ರಿಂದ ನಮ್ದು ಇದು ಗೂಳೂರು ಹೋಬ್ಳಿ ಸೇರುತ್ತೆ.
ಹಾ ಹಾ
ಗೂಳೂರು ಸಿಟಿ ಆಗೋಯ್ತು ಅಂತ ಈ ಕಡೆ ಹೊನ್ನುಡಿಕೆ ಹೆಂಗೆ ಮಾಡಿದ್ದಾರೆ ಅಂದರೆ ಈ ಕಡೆ ಹಳ್ಳಿಗಳು ಜಾಸ್ತಿ ಸಿಗ್ತವೆ, ರೈತರು ಜಾಸ್ತಿ ಜನ ಸಿಗ್ತಾರೆ ಅಂತ ಇಲ್ಲಿ ಮಾಡಿರೋದು.
ಹ್ಮ್
ಈ ಕಡೆ ಬಂದರೆ ಹೆಬ್ಬೂರು ಹೋಬ್ಳಿಲಿ ಒಂದಿದೆ, ಹಾಂ, ಮತ್ತು ಕುಣಿಗಲ್ಲಲ್ಲಿ ಅಮೃತೂರು ಅಂತ ಒಂದು ಹೋಬ್ಳಿ ಇದೆ.
ಇದೆಯಾ?
ಮತ್ತು ಅದಕ್ಕಿಂತ ಹಿಂದೆ ಕುಣಿಗಲ್ ಹತ್ರ ಕೊತ್ತಗೆರೆ ಅಂತ ಒಂದು ಬರುತ್ತೆ. ಈ ಕಡೆ ಬಂದರೆ ದೊಡ್ಡಬಳ್ಳಾಪುರ ಸೈಡು ದೊಡ್ಡಬಳ್ಳಾಂಗ್ಲ ಅಂತ, ಚಿಕ್ಕಬಳ್ಳಾಂಗ್ಲ, ಅಲ್ಲೊಂದು ಆಫೀಸ್ ಇದೆ. ಇನ್ನು ಈ ಕಡೆ ಗುಬ್ಬಿನಲ್ಲಿ ಗುಬ್ಬಿ ತಾಲೂಕಲ್ಲಿ ಚೇಳೂರು ಅಂತ ಒಂದು ಆಫೀಸ್. ಈ ಥರ ಎಲ್ಲ ಒಂದೊಂದು ತಾಲೂಕಲ್ಲೂ ಒಂದೊಂದು ಹೋಬ್ಳಿನಲ್ಲಿ, ಕುದೂರಲ್ಲಿ ಒಂದಿದೆ. ಆ ಥರ ಎಲ್ಲ ತಾಲೂಕಲ್ಲೂ ಒಂದೊಂದು ಹೋಬ್ಳಿಗಳಲ್ಲಿ ಆಫೀಸ್ ಇದೆ. ಇದೇ ಥರದ್ದು ಎಲ್ಲ ರೈತರು ಕೂಡ ಉಪಯೋಗ ಆಗೋ ರೀತಿ.
ಸರ್, ಇಲ್ಲಿ ಎಷ್ಟು ಜನ ಕೆಲಸ ಮಾಡ್ತೀರಾ ನೀವು ಅಂದ್ರೆ ಅಧಿಕಾರಿಗಳು?
ಅಂದರೆ ನಾನು ಬಂದು ಇಲ್ಲಿ ಅಕೌಂಟೆಂಟಾಗಿ ಕೆಲಸ ಮಾಡ್ತಾಯಿದ್ದೀನಿ. ನನ್ನ ಮೇಲಿನ ಅಧಿಕಾರಿ ಮ್ಯಾನೇಜರ್ ಅಂತ ಇರ್ತಾರೆ. ಅವರೆಲ್ಲ ರೈತರ ಸಂಪರ್ಕ ಮತ್ತು ರೈತರ ಹತ್ರ ಹಣ ಕಲೆಕ್ಟ್ ಮಾಡೋದು, ರೈತರಿಗೆ ಏನೇನು ಬೇಡಿಕೆ ಬೇಕು ಆ ಟೈಮ್ಗೆ ಅದನ್ನೆಲ್ಲ ತಿಳ್ಕೊಂಡು ಗಾಡಿಗಳು ರಿಪೇರಿ ಆಗಿರ್ಬೋದು, ಡ್ರೈವರ್ ಮೇಂಟೆನೆನ್ಸು, ಇದೆಲ್ಲ ಅವರ ಒಂದು ಕೆಲಸಕ್ಕೆ ಸಂಬಂಧಪಡುತ್ತೆ. ನಂದೇನು ಬಂದರೆ ಒಂದು ಗಾಡಿ ಯಾವ ರೈತಂಗೆ ಹೋಯ್ತು, ಏನು ಎಷ್ಟು ಅವರ್ ಆಯಿತು, ಅವ್ರ ದುಡ್ಡು ಎಷ್ಟು ಬರ್ಬೋದು, ಒಂದು ಸಾಫ್ಟ್ವೇರ್ ಎಂಟ್ರಿ ಮಾಡೋ ಅಂಥದ್ದೆಲ್ಲ ಪೂರ್ತಿ ನಂದು. ಒಂದಷ್ಟು ರಿಜಿಸ್ಟ್ರಿಗಳು ಇರ್ತವೆ, ಅವೆಲ್ಲ ಮೇಂಟೈನ್ ಮಾಡೋವಂಥದ್ದು. ಇನ್ನು ನಮ್ಮಿಬ್ಬರು ಬಿಟ್ಟು ಡ್ರೈವರ್ಗಳು, ಇನ್ನು ಎಲ್ಲ ಗಾಡಿಗಳಿಗೂ ನಾವು ನೋಡ್ಕೊಂಡು ಈ ಕೆಲಸದ ಟೈಮಲ್ಲಿ ಡ್ರೈವರ್ಗಳು ಇಟ್ಕೊಂಡಿರ್ತೀವಿ.
ಅಂದ್ರೆ ಇಲ್ಲಿ ಉದ್ಯೋಗ ಸೃಷ್ಟಿ ಕೂಡ ಆಗಿದೆ ಅಂತ ನಾವು ಇದು ಮಾಡ್ಬೋದು. ಡ್ರೈವರ್ಗಳಿಗೆ ಹೇಗೆ ತಿಂಗಳು ಸ ಗಂಟೆ?
ಇಲ್ಲ, ಗಂಟೆ ಅವ್ರೇನು ಗಂಟೆ ಕೆಲಸ ಮಾಡ್ತಾರೋ ಗಂಟೆಗೆ ಒನ್ ಫಾರ್ಟಿ ರೂಪಾಯಿ ಅನ್ನೋಂಗೆ ಕೊಡ್ತೀವಿ.
ಓಕೆ
ಮತ್ತು ಒಂದು ಗ ಒಂದು ದಿನದಲ್ಲಿ ಐದು ಗಂಟೆ ಮೇಲೆ ಆದರೂ ಹೆಚ್ಚಾಗಿ ವರ್ಕ್ ಮಾಡಿದ್ರೆ ನೂರು ರೂಪಾಯಿ ಅಂತ ಊಟಕ್ಕೆ ಕೊಡ್ತೀವಿ.
ಓಕೆ
ಆ ಥರದ ಆ ರೀತಿ ಪೇಮೆಂಟು ಡ್ರೈವರ್ಗೆ ಇರುತ್ತೆ.
ಹೌದು. ಇಲ್ಲಿನ ರೈತರಿಗೆ ಏನಾದರೂ ನಿಮ್ಮ ಹತ್ರ ಸಮಸ್ಯೆ ಆದ್ರೆ ಅವ್ರು ಎಲ್ಲಿ ಹೋಗ್ತಾರೆ ಅಥವಾ ಆ ಥರ ಬರಬಾರ್ದು, ಬಂದ್ರೆ ಹೇಗೆ ಅವರಿಗೆ ಸ ಹಾ
ಬಂದರೆ ನಮ್ಮ ಆಫೀಸಿಗೆ ಫಸ್ಟ್ ಕನೆಕ್ಟ್ ಮಾಡ್ತಾರೆ, ಹಿಂಗಾಗೈತೆ, ನಾವು ಹಿಂಗೆ ಕೇಳಿದ್ದು ಈ ಥರ ಆಯಿತು, ಅಥವಾ ಹೊಲಕ್ಕೆ ಗಾಡಿ ಬಂತು, ಕೆಲಸ ಆಗಲಿಲ್ಲ, ಅರ್ಧಂಬರ್ಧ ಆಯಿತು.
ಹಾ
ನಮಗೆ ಅದ್ರ ಮೇಲೂ ನಾವು ಅವ್ರಿಗೇನು ಸ್ಪಂದಿಸ್ತೀವಿ ಅಂದರೆ ನಮ್ಮ ತುಮಕೂರು ಆಫೀಸ್ ಇದೆ, ಅಲ್ಲಿನ ಅಧಿಕಾರಿಗಳು ಬರ್ತಾರೆ, ಅವ್ರಿಗೆ ಗಮನಕ್ಕೆ ತಂದರೆ ಅವ್ರು ಅದನ್ನು ಏನು ನೋಡ್ತಾರೆ, ನಮಗೆ ಅದೇನು ಮಾಡಬೇಕು ಅಂತ ಹೇಳ್ಬಿಟ್ಟು ಅದು ಆ ರೈತರಿಗೇನು ಸಮಸ್ಯೆ ಆಗಿದೆ ಅಥವಾ ವಿಷಯ ಅದನ್ನು ಸರಿ ಮಾಡಿಕೊಡ್ತಾರೆ.
ಹಾ
ಅದಕ್ಕೂ ಮೇಲ್ಪಟ್ಟು ಬೇಕು ಅಂದರೆ ಝೋನಲ್ ಆಫೀಸು ಮೈಸೂರು ಅಂತ ಇದೆ. ಒಂದು ಇಲ್ಲಿ ಸುಮಾರು ಬರೋ ನಮ್ಮ ತುಮಕೂರು ಆಗಿರ್ಬೋದು, ಕೋಲಾರ, ಮಂಡ್ಯ, ಹಾಸನ ಮತ್ತು ಮೈಸೂರು, ಇಷ್ಟು ಎಲ್ಲ ತಾಲೂಕು ಏನು ಜಿಲ್ಲೆಗಳು ಸೇರ್ತವೆ. ಇದೆಲ್ಲ ಮೈಸೂರು ಕಂಟ್ರೋಲು.
ಓಕೆ
ಇನ್ನು ಆ ಕಡೆ ಉತ್ತರ ಕರ್ನಾಟಕ ಸೈಡಲ್ಲಿ ಏನು ಬರುತ್ತೆ, ಒಂದಷ್ಟು ಧಾರವಾಡ, ಶಿವಮೊಗ್ಗ ಈ ಕಡೆ ಎಲ್ಲ ಏನು ಬರ್ತವೆ ಆ ಕಡೆ ಸೈಡು, ಅದೆಲ್ಲ ದಾವಣಗೆರೆ, ಹಾಂ ದಾವಣಗೆರೆ ಕಂಟ್ರೋಲು.
ಝೋನಲ್ ಆಗಿ ಮಾಡಿದ್ದಾರೆ. ಒಂದು ಒಂದು ನಾಲ್ಕೈದು ಜಿಲ್ಲೆಗಳನ್ನ ಸೇರಿ ಒಂದು ಝೋನಲ್ ಅಂತ ಮಾಡಿದ್ದಾರೆ.
ಹಾಂ, ಒಂದು ಝೋನಲ್ ಅಂತ ಮಾಡಿದ್ದಾರೆ. ಅಲ್ಲಿಂದ ಡೈರೆಕ್ಟು ಅವೆಲ್ಲ ಝೋನಲ್ಲಿ, ಎರಡು ಝೋನಲ್ಲಿ ಇದ್ದಾವೆ, ಎರಡು ಝೋನಲ್ಲಿ ಪೂರ್ತಿ ಹೆಡ್ ಆಫೀಸ್ ಕಂಟ್ರೋಲ್.
ಧನ್ಯವಾದ ಸರ್.
ಹಾಂ, thank you.
ಇವಾಗ ನಾವು ಹೊನ್ನುಡಿಕೆ ಗ್ರಾಮದಲ್ಲಿಂತ ಶುದ್ಧ ನೀರಿನ ಘಟಕಕ್ಕೆ ಬಂದಿದ್ದೀವಿ. ಇಲ್ಲಿ ನೋಡ್ಬೋದು, ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಅಡಿ ಶುದ್ಧಗಂಗಾ ಅಂತೇಳಿ ಒಂದು ಪ್ಲಾಂಟ್ನ ಮಾಡಿದ್ದಾರೆ. ಅಂದ್ರೆ ಕುಡಿಯುವ ನೀರಿಗೋಸ್ಕರ, ಶುದ್ಧ ಕುಡಿಯುವ ನೀರಿಗೋಸ್ಕರ. ಇಲ್ಲಿನ ಮೇಂಟೈನ್ ಮಾಡುವಂತವ್ರು ನಮ್ಮ ಜೊತೆ ಇದ್ದಾರೆ. ಸರ್ ನಮಸ್ತೆ, ನಿಮ್ಮ ಹೆಸರು?
ನಮಸ್ತೆ ಸರ್, ನಾವು ರಮೇಶ್ ಅಂತ ಇಲ್ಲಿ ಪ್ರೇರಕರಾಗಿ ಕೆಲಸ ಮಾಡ್ತಾ ಇದ್ದೀವಿ.
ರಮೇಶ್ ಅಂತ. ಹಾ.
ಎಷ್ಟು ವರ್ಷ ಆಯ್ತು ಸರ್ ಇದು?
ಇಲ್ಲಿ ಸ ಹನ್ನೊಂದನೇ ವರ್ಷ ಸರ್, ಹನ್ನೊಂದನೇ ವರ್ಷ ನಡೀತಾ ಇದೆ.
ಹನ್ನೊಂದನೇ.
ಡೈಲಿ ಐನೂರು can distribution ಆಗುತ್ತೆ.
ಐನೂರು ಕ್ಯಾನ್ ನೀರು.
ಹಾಂ ಸರ್.
ಎಷ್ಟು ದೂರಿಂದ ಬಂದು ಇಲ್ಲಿಗೆ ನೀರು ತಗೊಂಡು ಹೋಗ್ತಾರೆ ಸರ್?
ಇಲ್ಲಿ ಸುಮಾರು ಒಂದು ಮೂರ್ನಾಲ್ಕು ಕಿಲೋಮೀಟ್ರಿಂದ ಬರ್ತಾರೆ ಸರ್.
ಓಕೆ, ಈ ಘಟಕ ಇಲ್ಲ ಅಂತ ಅನ್ನೋದಾದ್ರೆ ಬೇರೆ ಕುಡಿಯೋ ನೀರಿಗೆ ವ್ಯವಸ್ಥೆ ಏನಿದೆ?
ಎಲ್ಲೂ ಇಲ್ಲ ಸರ್, ಗೌರ್ಮೆಂಟ್ ಇದೆ.
ಹಾ
ಆದರೆ ಅದು ಅಲ್ಲಿಗೂ ಇಲ್ಲಿಗೂ ಕಂಪೇರ್ ಮಾಡಿದರೆ ಇದು ಬೆಸ್ಟು ಅಂತ ಜನಗಳು ಜಾಸ್ತಿ ಇಲ್ಲೇ ಬರ್ತಿದ್ದಾರೆ ಸರ್.
ಹಾ ಓಕೆ, ಅಂದ್ರೆ ಧರ್ಮಸ್ಥಳದಿಂದ ಇದ್ರ ಮಾಡ್ಕೊಟ್ಟಿನ ತುಂಬಾ ಉಪಯೋಗ ಆಯ್ತು ಅಂತ
ಹಾಂ, ತುಂಬ ಉಪಯೋಗ ಸರ್. ಸುಮಾರು ಜನ ಇಲ್ಲೇ ಸರ್, ಒಂದು ಏಳು ಐನೂರಿಂದ ಏಳ್ನೂರು can distribution sir.
ಒಳಗಡೆ ನೋಡ್ಬೋದು ಸರ್ ನಾವು.
ನೋಡ್ಬೋದು ಸರ್.
ಎಷ್ಟು ಲೀಟರ್ ಇದು?
ಸರ್ ಮೂರು ಕ್ಯಾನನ್ನು ಒಂದು ರಾ ವಾಟ್ರ್ ಇದೆ, ಒಂದು ಅದು ಪ್ರಾಡಕ್ಟ್ ವಾಟ್ರ್ ಇದೆ.
ಹಾ ಹಾ
ಅದು ತಿಂಗಳಿಗೆ ಒಂದ್ಸರಿ ಜಿ ಪಿ ಎಸ್ ಮಾಡಿ ಕ್ಲೀನ್ ಮಾಡಿಕೊಡ್ತೀವಿ ಅವ್ರಿಗೆ ಫೋಟೋ ಮುಖಾಂತರ.
ಓಕೆ ಓಕೆ.
ಆಮೇಲೆ ತಿಂಗಳಿಗೆ ಒಂದ್ಸರಿ ಕ್ಲೀನ್ ಮಾಡಿಕೊಟ್ರೆ ಅವರು ಅದಕ್ಕೆ ಐನೂರು ಐನೂರು ರೂಪಾಯಿ ಹಾಕ್ಕೊಡ್ತಾರೆ.
ಇದು ನೀವೇನ್ ನೋಡ್ತಾ ಇದ್ದೀರಾ, ಇದು ಮಿಷಿನರಿಗಳು.
ಹಾಂ, ಮಿಷನರಿ ಸರ್ ಅದು ಹೆಗ್ಡೆಯವರು ಇದು.
ಇದರಲ್ಲಿ ಹೆಗ್ಡೆಯವರ ಫೋಟೋ ಕೂಡ ನೋಡ್ಬೋದು.
ಹಾಂ, ನಾವು ಡೈಲಿ ನಾವು ನೋಡ್ಕೊಂಡೆ ನಾವು ಇದನ್ನು ಮಾಡೋದು.
ಇದರ ಟೈಮಿಂಗ್ಸ್ ಎಷ್ಟು ಗಂಟೆಯಿಂದ ಎಷ್ಟು ಗಂಟೆ ಓಪನ್ ಇರುತ್ತೆ?
ಟೈಮಿಂಗ್ಸು ಸರ್ ಬೆಳಗ್ಗೆ ಇಲ್ಲ, ನಮ್ಮ ಟ್ವೆಂಟಿ ಫೋರ್ ಅವರ್ಸ್ ಮಾಡ್ತೀವಿ ಸರ್. ಅವ್ರದ್ದು ಟೈಮಿಂಗ್ಸ್ ಇರೋದು ಏಳು ಏಳರಿಂದ ಹನ್ನೊಂದರ ತನಕ ಅಂತ.
ಟ್ವೆಂಟಿ ಫೋರ್ ಅವರ್ಸ್.
ನಮ್ಮ ಹಳ್ಳಿ ಕಡೆ ಹಂಗೆ ನಡೆಯಲ್ಲ, ನಾವು twenty four hours
ಯಾಕೆಂದ್ರೆ ನಮ್ಮ ಬೆಂಗಳೂರು ಕಡೆನೆ ಬೆಳಿಗ್ಗೆ ಆರರಿಂದ ಹತ್ತು ಮತ್ತು ಸಂಜೆ ಈ ತರ ಓಪನ್ ಮಾಡ್ತಾರೆ. ನಿಮ್ಗೆ ಹಳ್ಳಿನಲ್ಲಿ twenty four hours ಶುದ್ಧ ಕುಡಿಯೋ ನೀರು ಸಿಗ್ತಾ ಇದೆ.
twenty four hours into ಹ್ಞೂ ಸರ್ ಕೊಡ್ತಾನೆ ಇರ್ಬೇಕು ಸರ್. ಯಾಕೆಂದರೆ ಹಳ್ಳಿಗಳ ಕಡೆ ದೂರದಿಂದ ಬರ್ತಾರೆ, ನಾವು ಇಲ್ಲ ಅನ್ನಂಗಿಲ್ಲ. ಆಮೇಲೆ ಕರೆಂಟ್ಗೂ ಪ್ರಾಬ್ಲಮ್ ಇರ್ತವೆ. ಹಂಗಾಗಿ ನಾವು ಯಾವ ಗಂಟೆಲಿ ಬೇಕಾದ್ರೂ
ಇಲ್ಲಿ ಒಂದು ಕ್ಯಾನ್ ನೀರಿಗೆ ಎಷ್ಟು ರೂಪಾಯಿ ಚಾರ್ಜ್ ಮಾಡ್ತಾ ಇದ್ದೀರಾ?
ಸರ್ ಒಂದು ಇಪ್ಪತ್ತು ಲೀಟ್ರು ನೀರಿಗೆ ಎರಡು ರೂಪಾಯಿ ಎರಡು ರೂಪಾಯಿ.
ಎರಡು ರೂಪಾಯಿ.
ಬೇರೆ ಎಲ್ಲ ಐದು ರೂಪಾಯಿ ಮಾಡಿದ್ದಾರೆ ಸರ್.
ಹಾ
ಆದರೆ ಅಲ್ಲಿ ಏನಂತ ನೀರುಗಳು ಏನೋ ಇದಿಲ್ಲ.
ಹಾ
ಆಮೇಲೆ ವಾಹಿನಿಲಿ ಫ್ರೀ ನೀರು ಕೊಡ್ತಾರೆ. ಆದರೂ ನಮ್ಮಲ್ಲಿ ಜಾಸ್ತಿ ನೀರು ಚೆನ್ನಾಗಿದ್ದಾವೆ ಅಂತೇಳಿ
ನಿಮಗೆ ಸಂಬಳವನ್ನ ಯಾರು ಕೊಡ್ತಾರೆ?
ಧರ್ಮಸ್ಥಳದ ಇದರಿಂದ ಕೊಡ್ತಾರೆ.
ಧರ್ಮಸ್ಥಳದಿಂದ ನಿಮಗೆ ಸಂಬಳ ಕೊಡ್ತಾರೆ. ಇಲ್ಲ ರಿಪೇರಿ ಆದ್ರೆ, ಮಿಷಿನ್ ಕೆಟ್ಟೋದ್ರೆ ಅದನ್ನೆಲ್ಲ ಯಾರು ನೋಡ್ತಾರೆ?
ಅವರು ನಮ್ಮ ಟೆಕ್ನಾಲಜಿ ಬರ್ತಾರೆ, ನಮ್ಮ ಸೂಪರ್ವೈಸರ್ಗಳು ಬರ್ತಾರೆ, ಅವರೇ ಅವರು ಅವರೇ ಮಾಡಿಕೊಡ್ತಾರೆ.
ಅಂದ್ರೆ ಅದನ್ನು ಕೂಡ ಧರ್ಮಸ್ಥಳದಿಂದನೇ ಮಾಡ್ಕೊಡಲಾಗುತ್ತೆ.
ಯಾವುದು ತೊಂದರೆ ಇಲ್ಲ ಸರ್. ಫೋನ್ ಹಾಕಿದ್ರೆ ಒಂದು ಎರಡು ಅವರಲ್ಲಿ ಅವರೆಲ್ಲ ಮೇಂಟೈನ್ ಮಾಡೋದು.
ಸ್ನೇಹಿತರೆ, ನೀವು ಕೇಳ್ತಿದ್ರ ಈ ನೀರಿನ ಘಟಕಕ್ಕೆ ಏನೇ ಪ್ರಾಬ್ಲಮ್ ಆದ್ರೂ ಅಥವಾ ಸ್ಯಾಲ್ರಿಗಳನ್ನು ಕೂಡ ಧರ್ಮಸ್ಥಳದಿಂದನೇ ಕೊಡುವಂತದ್ದು. ಈಗ ನೀವು ನೋಡ್ತಾ ಇದ್ದೀರಾ, ಹಾಲು ಶೇಖರಣಾ ಘಟಕವನ್ನು ಕೂಡ ಇವರು ಅನುದಾನ ಮಾಡಿದ್ದಾರೆ. ಶ್ರೀ ಕ್ಷೇತ್ರ ಧರ್ಮ ಒಂದು ಲಕ್ಷ ಅಮೌಂಟ್ ಅನ್ನ ಈ ಘಟಕಕ್ಕೋಸ್ಕರ ಮಾಡಿದ್ದಾರೆ. ಬನ್ನಿ ನೋಡೋಣ ಒಳಗಡೆ ಹೇಗಿದೆ ಅಂತ ಹೇಳ್ಬಿಟ್ಟು. ಸರ್, ಎಷ್ಟು ಹಾಲು ಬರುತ್ತೆ ಇಲ್ಲಿ ಡೈಲಿ ನಿಮ್ಗೆ?
ನಮಗೆ ಒಂದು ಮುನ್ನೂರೈವತ್ತು ಲೀಟ್ರ್ ಬರುತ್ತೆ ಬೆಳಗ್ಗೆ ಒಂದು ಮುನ್ನೂರೈವತ್ತು, ಸಾಯಂಕಾಲ ಒಂದು ಮುನ್ನೂರು. ತುಂಬ
ಈ ಘಟಕ ಓಪನ್ ಆಗೋಕ್ಕಿಂತ ಮುಂಚೆ ಇತ್ತ ನಿಮ್ದೇನಾದ್ರೂ ಶೇಖರಣೆಗೆ?
ಹಳೇದಿತ್ತು, ಹಳೆ ಕಟ್ಟಡ ಶಿಥಿಲಾವಸ್ಥೆಯಲ್ಲಿತ್ತು.
ಹಳೇದಿತ್ತು.
ಆ ಟೈಮಲ್ಲಿ ನಾವು ಹೋಗಿ ಹೆಗಡೆಯವ್ರನ್ನು ಕೇಳ್ಕೊಂಡು ಅವ್ರಿಗೆ ಒಂದು ಮನವಿ ಪತ್ರ ಕೊಟ್ಟು ಬಂದು ತುಮಕೂರಿನ ನಿಮ್ಮ ಹೆಡ್ ಆಫೀಸ್ನಲ್ಲಿ ಮಾತಾಡ್ಲಿಕ್ಕೆ ಹೇಳಿದ್ರು. ಮಾತಾಡಿ ಎಲ್ಲ ಇದು ಮಾಡಿಕೊಟ್ಮೇಲೆ ನಮಗೆ ಒಂದು ಲಕ್ಷ ರೂಪಾಯಿ ಅನುದಾನ ಸಂತೋಷ್ ಸರ್ ಅಂತ ಹೇಳಿ ಪಿ ಓನೇನೋ ಇದ್ರು ಅವಾಗ, ಅವರು ಗ್ರ್ಯಾಂಟ್ ಮಾಡಿ ಕೊಟ್ಟರು. ಎಲ್ಲ ದಾಖಲೆಗಳನ್ನ, ಸಂಘದ್ದು ಏನೇನು ಬೇಕು ಎಲ್ಲ ದಾಖಲೆಗಳನ್ನ ತಗೊಂಡು ಒಂದು ಲಕ್ಷ ರೂಪಾಯಿ ಅನುದಾನನ ಕೊಟ್ಟಿದ್ದಾರೆ.
ಏನ್ ನೋಡಿದ್ರೆ ನೀವು ಹಾಲಿಗೆ ಅನುದಾನ ಆಗಿದೆ, ಧರ್ಮಸ್ಥಳದಿಂದ ಮನೆಗಳನ್ನು ಕೂಡ ಕಟ್ಕೊಟ್ಟಿದ್ದಾರೆ. ಮುಂದಿನ ಪಯಣ ನಮಗೆ ಅಲ್ಲಿ ಹೋಗ್ತೀವಿ, ಅಲ್ಲಿ ತನಕ ನಮ್ಮನ್ನ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಧನ್ಯವಾದ. ಏನ್ ನಾವು ಧರ್ಮಸ್ಥಳದಿಂದ ಕಟ್ಕೊಂಡಿರೋ ಮನೆನ ನೋಡಕ್ಕೆ ಹೋಗ್ತಾ ಇದ್ವಿ, ಅದರ ದಾರಿನಲ್ಲಿ ನಮಗೆ ಮತ್ತೆ ಇನ್ನೊಂದು ಶುದ್ಧಗಂಗಾ ಕಾಣಿಸ್ತು. ಇದನ್ನ ಧರ್ಮಸ್ಥಳದಿಂದನೇ ಮಾಡ್ಕೊಟ್ಟಿರೋದು. ಹೊಳಕಲ್ ಗ್ರಾಮ ಪಂಚಾಯತಿ, ತುಮಕೂರು ತಾಲೂಕು, ತುಮಕೂರು ಜಿಲ್ಲೆ ಮತ್ತು ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಅಡಿ ಇದನ್ನ ಕಟ್ಕೊಟ್ಟಿದ್ದಾರೆ. ಇಲ್ಲಿ ನೋಡ್ಬೋದು ನೀವು, ಧರ್ಮಸ್ಥಳದ ಅನುದಾನ ಐದು ಲಕ್ಷ ಅಂತ ಕಾಣಿಸ್ತಾ ಇದೆ. ಈ ಈ ಒಂದು ಇದಕ್ಕೆ. ಮತ್ತೆ ಇದರ ಇಪ್ಪತ್ತು ಲೀಟರ್ಗೆ ಮೂರು ರೂಪಾಯಿ ಇಲ್ಲಿ ಚಾರ್ಜ್ ಮಾಡ್ತಾ ಇದ್ದಾರೆ. ಇದು ಘಟಕದ ಸಂಖ್ಯೆನೂ ಹಾಕಿದ್ರೆ ಎಷ್ಟನೇ ಘಟಕ ಅಂತ ಹೇಳ್ಬಿಟ್ಟು ನಾನೂರ ನಲ್ವತ್ತೊಂದನೇ ಘಟಕ ಇದು ನೀರಿನ ಘಟಕ. ಓಕೆ, ಇಲ್ಲಿ ಫುಲ್ ಡೀಟೇಲ್ಸ್ ವಿತ್ ಇಲ್ಲೊಂದು ನೇಮ್ ಬೋರ್ಡ್ ಅನ್ನ ಇದ್ ಮಾಡಿದ್ದಾರೆ. ಇದಕ್ಕೆ ಇಲ್ಲಿನ ಶಾಸಕರು ಮತ್ತೆ ಇಲ್ಲಿನ ಗ್ರಾಮಸ್ಥರು ನೋಡಿ, ನಿವೇಶನ ದಾನಿಗಳು ಎಲ್ಲರ ಸಹಕಾರದೊಂದಿಗೆ ಒಂದು ಕುಡಿಯುವ ಶುದ್ಧ ಕುಡಿಯುವ ನೀರಿನ ಘಟಕ ಒಂದು ಈ ಗ್ರಾಮಕ್ಕೆ ಬಂದಿದೆ. ಈಗ ನಾವು ಮುಂದೆ ಹೋಗೋಣ ಬನ್ನಿ. ಒಂದು ಮನೆ ಈ ಹಳ್ಳಿನಲ್ಲಿ, ಈ ನರಗನಹಳ್ಳಿ ಅಂತ ನಾವು ಹೋಗ್ತಾ ಇದ್ದೀವಿ. ಆ ಹಳ್ಳಿನಲ್ಲಿ ಮನೆಗಳನ್ನ ಕಟ್ಕೊಟ್ರು ಕಟ್ಟಿಕೊಟ್ಟಿದ್ದಾರೆ ಧರ್ಮಸ್ಥಳದಿಂದ ಅಂತ ಒಂದು ನಮಗೆ ಮಾಹಿತಿ ಇದೆ. ಅದನ್ನ ಅರಸಿ ನಾವು ಹೋಗ್ತಾ ಇದ್ದೇವೆ. ಮತ್ತೆ ನಾವು ಇವಾಗ ಇದ್ದೀವಿ ತುಮಕೂರು ಜಿಲ್ಲೆ ನರಗನಹಳ್ಳಿ ಗ್ರಾಮದಲ್ಲಿ. ಇಲ್ಲಿ ಒಂದು ಧರ್ಮಸ್ಥಳದಿಂದ ಒಂದು ಮನೆಯನ್ನ ಕಟ್ಕೊಟ್ಟಿದ್ದಾರೆ. ಆ ಮನೆಯನ್ನ ನೋಡೋದಕ್ಕೋಸ್ಕರ ನಾವು ನಿಮಗೆ ತೋರ್ಸೋಕ್ಕೋಸ್ಕರ ಬಂದಿದ್ದೀವಿ. ಇದೇನು ನೀವು ನೋಡ್ಬೋದು, ಇದು ಜಲ್ ಜೀವನ್ ಮಿಷನ್ದು ಈ ಮನೆ ಕೊಟ್ಟಿರುವಂತ ನಲ್ಲಿ. ಬನ್ನಿ ಹೋಗೋಣ ಒಳಗಡೆ. ಹೆಸರು ಬಂದು ವಾತ್ಸಲ್ಯ ಅಂತ ಅವರ ಕಾರ್ಯಕ್ರಮದ್ದು. ಬಟ್ ಎಲ್ಲೂ ಕೂಡ ಬಾ ಬೋರ್ಡನ್ನ ಹಾಕಿಲ್ಲ. ಆ ಮನೆಗೆ ಒಂದು ಚಿಕ್ಕದಾದ ಮನೆ ಶೀಟ್ ಹಾಕಿ ಕಟ್ಟಿದ್ದಾರೆ. ಅಜ್ಜಿ ಇದ್ದಾರೆ, ಅಜ್ಜಿನ ಮಾತಾಡಿಸುವಂತ ಪ್ರಯತ್ನವನ್ನ ನಾವು ಮಾಡಿದ್ವಿ. ಅಜ್ಜಿ ಹುಷಾರಿಲ್ಲ ಅಂತ ಹೇಳಿದ್ರು. ಬನ್ನಿ ಏನಿದೆ ನೋಡೋಣ. ಹ್ಮ್ ಇಲ್ಲಿ ಅಡಿಗೆ ಮನೆ, ಏನು ಕಿಚನ್ ಅಂತ ಹೇಳ್ತೀವಿ, ಇಲ್ಲಿ ಕಿಚನ್ ಇದೆ. ಇಲ್ಲಿ ಒಂದು ಬಾತ್ರೂಮ್ ಅನ್ನ ಕಟ್ಕೊಟ್ಟಿದ್ದಾರೆ ಆ ಕಿಚನ್ ಪಕ್ಕದಲ್ಲೇನೆ. ಮತ್ತೆ ಇದು ರೂಮ್ ಇದೆ. ಬನ್ನಿ, ಒಂದು ರೂಮು ಚಿಕ್ಕದು, ಒಂದು ಮಲ್ಕೊಳ್ಳೋಕೆ ಬೆಡ್ ತರ ಕೂಡ ಮಾಡಿಕೊಟ್ಟಿದ್ದಾರೆ. ಒಂದು ಚಿಕ್ಕದಾಗಿ ಮನೆನ ಕಟ್ಟಿಕೊಟ್ಟಿದ್ದಾರೆ. ಯಾರು ಕಟ್ಕೊಟ್ಟಿದ್ದ ದುಡ್ಡು ಅಂದ್ರೆ ಧರ್ಮಸ್ಥಳದವ್ರ ಕಡೆಯಿಂದ ಕಟ್ಸ್ಕೊಟ್ಟಿದ್ದ?
ಅವ್ರ ಕಡೆಯಿಂದಲೇ ಅವ್ರ ಕಡೆ.
ಇವರು ಮುಂಚೆ ಬಾಡಿಗೆ ಮನೇಲಿ ಇದ್ರಂತೆ. ಅವ್ರ ಮನೆ ಬಿದ್ದೋಗೋ ಪರಿಸ್ಥಿತಿಯಲ್ಲಿ ಇದ್ದಾಗ ಇಲ್ಲಿನ ಗ್ರಾಮ ಪಂಚಾಯತ್ರು ಧರ್ಮಸ್ಥಳನ ಸಂಪರ್ಕ ಮಾಡಿ ಅವ್ರ ಕಡೆಯಿಂದ ಈ ಮನೆಯನ್ನ ಕಟ್ಟಿಸ್ಕೊಂಡಿದ್ದಾರೆ. ನೀವೇನ್ ನೋಡ್ಬೋದು, ಈಗ ಗೌರ್ಮೆಂಟಿಗೆ ಹೋದ್ರೆ ನಮಗೆ ಇಷ್ಟಿಂತು ದುಡ್ಡು ಕೊಡ್ತಾರೆ ಅಷ್ಟೇನೆ. ಒಂದು ಒಂದೂವರೆ ಲಕ್ಷ ದುಡ್ಡನ್ನ ಕೊಟ್ಟು ಕೈ ತೊಳ್ಕೊಳ್ತಾರೆ ಅಥವಾ ನೀವೇ ಮನೆ ಕಟ್ಕೊಳ್ಳಿ ಅಂತ ಹೇಳ್ತಾರೆ. ಬಟ್ ಇಲ್ಲಿ ಪೂರ್ತಿ ಮನೆಯನ್ನ ಕಟ್ಟಿ ಶೀಟ್ ಹಾಕಿ ಒಂದು ವಾಸಕ್ಕೆ ಒಂದು ಯೋಗ್ಯವಾದಂಥ ಒಂದು ಮನೆಯನ್ನ ಕಟ್ಕೊಂಡಿದ್ದಾರೆ ಧರ್ಮಸ್ಥಳದಿಂದ.